ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಬಂದುಬಿಟ್ಟು ರಾಯರು ನಮ್ಮ ಮನೆಯಲ್ಲೇ ಬಂದು ಪವಾಡನ ಯಾವ ರೀತಿ ಮಾಡಿದರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಓನ್ ಎಕ್ಸ್ಪೀರಿಯನ್ಸ್. ಇದು ತುಂಬ ದಿನಗಳ ಹಿಂದೆ ಅಂತೂ ಅಲ್ವೇ ಅಲ್ಲ, ಒಂದು five to six days back ರಾಯರು ನಡೆಸಿದಂಥ ಪವಾಡನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಮಸ್ಯೆಗಳಂದರೆ ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಸಮಸ್ಯೆ ಇರುತ್ತೆ. ಹಾಗಾಗಿ ನನಗೊಂದು ಥರದ ಪ್ರಾಬ್ಲಮ್ ಫೇಸ್ ಆಯಿತು. ನಾನು ಕೂಡ ರಾಯರಿಗೆ ಈ ಪ್ರಾಬ್ಲಮ್ ರಿಲೇಟೆಡಾಗಿ ಹೂ ಪ್ರಸಾದನ ಕೇಳಿದೆ. ರಾಯರೇ, ಹಿಂಗೇನೋ ಆಗಿದೆ ನನಗೆ ಪ್ರಾಬ್ಲಮ್ಮು, ನನಗದನ್ನು ನೀವು ನಡೆಸ್ಕೊಡ್ಬೇಕು ಚೆನ್ನಾಗಿ ಅಂತ ನಾನು ಹೂ ಪ್ರಸಾದ ಕೇಳಿದೆ ರಾಯರಿಗೆ. ರಾಯರು ತುಂಬ ಚೆನ್ನಾಗಿ ಅನುಗ್ರಹ ಮಾಡಿದರು. ಬಟ್ ಆದರೆ ನನಗೆ ಯಾಕೋ ರಾಯರು ಇದ್ರ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೊಂಡಿದ್ದಾರೋ ಇಲ್ವೋ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಯಾಕೆಂತ ಅಂದರೆ ರಾಯರು ಒಂದ್ಸಲ ನಮ್ಮ ಮನೇಲಿ ಹೂ ಪ್ರಸಾದ ಕೊಟ್ಟರು ಅಂದರೆ ಆ ಕೆಲಸ ಎಲ್ಲ ಸರಾಗವಾಗಿ ನಡೆಸ್ಕೊಡೋರು. ಬಟ್ ಈ ಒಂದು ವಿಷಯದಲ್ಲಿ ನನಗೆ ಯಾಕೋ ರಾಯರು ಹೂ ಪ್ರಸಾದ ಕೊಟ್ಟೂ ಕೂಡ ಇದು ನನಗೆ ಯಾಕೋ ಒಂಥರ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ದಂಗೆ ಆಯಿತು. ತುಂಬಾ ಬೇಜಾರಾಯಿತು, ರಾಯರು ಯಾಕೆ ಹಿಂಗೆ ಮಾಡಿದರು ಇದೊಂದು ವಿಷಯದಲ್ಲಿ ಅಂತ. ಯಾಕೆಂತ ಅಂದರೆ ಸ್ವಲ್ಪ ಇಂಪಾರ್ಟೆಂಟ್ ಪ್ರಾಬ್ಲಮ್ ಆಗಿದ್ದರಿಂದ ಅದು ಅದು ಹಾಗೆ ಸರಿ ಮಾಡಿಕೊಡ್ತಾರೆ ರಾಯರು ಅನ್ನೋದು ನನಗೆ ನಂಬಿಕೆ ಇತ್ತು. ಬಟ್ ಹೂ ಪ್ರಸಾದ ಕೊಟ್ಟಿದ್ದರೂ ಕೂಡ ರಾಯರು ಅದನ್ನು ಅವ್ರು ಕೊಟ್ಟಂತೆ ನಡೆಸ್ಕೊಳ್ಳಿಲ್ಲ. ನನಗೆ ತುಂಬಾ ಬೇಜಾರಾಯಿತು. ಹಾಗೂ ರಾಯರ ಮೇಲೆ ಸ್ವಲ್ಪ ನನಗೆ ಕೋಪನೂ ಕೂಡ ಬಂತು. ರಾಯರು ಯಾಕೆ ಹಿಂಗೆ ಮಾಡಿ ಮಾಡಿದ್ರು ಏನೋ, ಇಷ್ಟು ದಿವಸ ಪೂಜೆ ಮಾಡಿದ್ದಕ್ಕೂ ರಾಯರು ನನಗೆ ಇದೇನಾ ಮಾಡಿದ್ದು ಫಲ, ಯಾಕೆ ಈ ಥರ ಮಾಡಿಬಿಟ್ರು ರಾಯರು ಅನ್ನೋದು ಸ್ವಲ್ಪ ಬೇಜಾರಾಯಿತು ನನಗೆ. ರಾಯರೇ ನೀವು ಹಿಂಗೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ತುಂಬಾ ಬೇಜಾರಾಯ್ತು ನನಗೂ. ತುಂಬಾ ದುಃಖಿಸ್ಬಿಟ್ಟೆ. ಅವತ್ತು ನೀವು ಹೂ ಪ್ರಸಾದ ಕೊಟ್ಬಿಟ್ಟು ಇವತ್ತು ನೀವಿಲ್ಲ ಅಂತ ತೋರಿಸ್ಕೊಂಬಿಟ್ರಲ್ಲ ರಾಯರೇ ಇದೊಂದು ವಿಷಯದಲ್ಲಿ ಅಂತ ನನಗೆ ತುಂಬಾ ಬೇಜಾರಾಯಿತು. ಆದರೂ ಏನು ಮಾಡೋದು, ಆಗಿದ್ದಾಯಿತು, ಇನ್ನೇನು ಮಾಡೋಕ್ಕಾಗಲ್ಲ, ಬೇರೆ ಏನಾದರೂ ಆಲ್ಟರ್ನೇಟಿವ್ಸ್ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಪ್ರಾಬ್ಲಮ್ ರಿಲೇಟೆಡಾಗಿ ನಾನು ಬೇರೆ ಏನಾದರೂ ನೋಡ್ಕೊಳ್ಳೋಣ ಅಂತ ಇದ್ದೆ. ಆದರೂ ಕೂಡ ನನಗೆ ರಾಯರ ಮೇಲೆ ತುಂಬ ಬೇಜಾರಾಗೋಗ್ಬಿಟ್ಟಿತ್ತು. ಯಾಕೆಂತ ಅಂದರೆ ನಮ್ಮ ಮನೇಲಿ ಯೂಶ್ವಲಿ ಹೂ ಪ್ರಸಾದ ಕೊಟ್ಟರೆ ರಾಯರು ಎಲ್ಲ ಥರ ನಡ್ಕೊತಿದ್ರು. ಬಟ್ ಈ ಒಂದು ಬಟ್ ಈ ಒಂದು ವಿಷಯದಲ್ಲಿ ನಡ್ಕೊಳ್ಳಿಲ್ಲ ಅಂತ ನನಗೂ ತುಂಬಾ ಬೇಜಾರಾಯಿತು. ಹಾಗೂ ನಾನು ರಾಯರಿಗೆ ಒಂದೆರಡು ದಿವಸ ಕೋಪ ಬಂದುಬಿಟ್ಟು ನಾನು ರಾಯರಿಗೆ ಪೂಜೆನೂ ಕೂಡ ಮಾಡೋಕ್ಕೆ ಹೋಗಿರಲಿಲ್ಲ ನಾನು. ತುಂಬಾ ಬೇಜಾರಾಗೋಗ್ಬಿಟ್ಟಿತ್ತು. ಏನು ಮಾಡೋದು ಅಂತ ನನಗೆ ಗೊತ್ತೂ ಆಗಲಿಲ್ಲ. ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೆ. ಬಟ್ ನಾನು ಎರಡು ದಿವಸ ಪೂಜೆ ಬಿಟ್ಟು ರಾಯರು ಅದು ಏನಾಯಿತೋ ಏನೋ ಗೊತ್ತಿಲ್ಲ, ಎರಡು ದಿವಸ ಪೂಜೆ ಬಿಟ್ಟಿದ್ದಕ್ಕೋ ಏನೋ ಗೊತ್ತಿಲ್ಲ, ಮೂರನೇ ದಿನವೂ ಕೂಡ ನಾನು ರಾಯರಿಗೆ ಪೂಜೆ ಮಾಡಲಿಲ್ಲ. ಎಂದಿನಂತೆ ನಾನು ನನ್ನ ಮುಂದಿನ ಕಾರ್ಯಗಳನ್ನು ನೋಡಿಕೊಂಡೆ ನಾನು. ಅವತ್ತಿನ ದಿವಸ ನಡೆಯುತ್ತೆ ಪವಾಡ. ಏನಂತ ಅಂದರೆ, ರಾಯರಿಗೆ ನಾನು ಪೂಜೆ ಮಾಡಿಲ್ಲ ಅಂತನೋ ಏನೋ ಗೊತ್ತಿಲ್ಲ, ಅವರು ನನಗೆ ಒಂದು ರೂಪದಲ್ಲಿ ನನಗೆ ಸೂಚನೆನ ಕೊಡೋದಕ್ಕೆ ಬರ್ತಾರೆ. ಆ ಸೂಚನೆ ಏನಾಗಿತ್ತು ಅನ್ನೋದನ್ನು ನಾನು ಮುಂದೆ ಡೀಟೇಲ್ಡಾಗಿ ಹೇಳ್ತೀನಿ ನಿಮಗೆ. ಏನಾಗುತ್ತೆ ಅಂತ ಅಂದರೆ, ಮೂರನೇ ದಿನ ಅಂದರೆ ರಾಯರ ಪೂಜೆ ಬಿಟ್ಬಿಟ್ಟು ಮೂರನೇ ದಿವಸಕ್ಕೆ ರಾಯರು ರಾತ್ರಿ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ ನನಗೆ. ಸೊ ಕನಸಿನಲ್ಲಿ ಕಾಣಿಸ್ಕೊಂಡು ಏನು ಆದೇಶ ಮಾಡ್ತಾರೆ ಅಂತ ಅಂದರೆ, ನಾನು ಯಾವ ಪ್ರಾಬ್ಲಮ್ ರಿಲೇಟೆಡಾಗಿ ರಾಯರ ಹತ್ರ ಹೂ ಪ್ರಸಾದ ಕೇಳಿದ್ನಲ್ಲೋ, ರಾಯರು ಅದೇ ಪ್ರಾಬ್ಲಮ್ಗೆ ಬೇರೆ ಥರ ಸೊಲ್ಯೂಷನ್ ಕೊಡ್ತಿರೋ ಹಂಗೆ, ಅಂದರೆ ಲೈಕ್ ಅನ್ ನಾನು ಅಂದ್ಕೊಂಡಿದ್ದೆ ಒಂದು, ಅದಾಗಿರೋದೇ ಒಂದು, ಆ ರೀತಿಯಲ್ಲಿ ರಾಯರು ನನಗೆ ಒಟ್ಟು ಕನಸಿನಲ್ಲಿ ಬಂದಿದ್ದರು. ಸೊ ಅದು ಸ ರಾಯರು ಕೊಟ್ಟಿರುವಂಥ ಸೂಚನೆ ಇದಾಗಿರ್ಬೋದು ಅಂದ್ಕೊಂಡು ನಾನು ಅದ್ರ ಬಗ್ಗೆ ಮತ್ತೆ ಸ್ವಲ್ಪ ನಾನು ಪ್ರಯತ್ನನ ಮಾಡಿದೆ ಹಾಗೂ. ಬಟ್ ಆಮೇಲೆ ಆಮೇಲೆ ನನಗೆ ರಾಯರು ತೋರಿಸ್ಕೊಂಡು ಬಂದರು. ಲೈಕ್ ಅದು ಯಾವ ರೀತಿ ಇತ್ತು ಅಂದರೆ, ಸ್ವತಃ ರಾಯರೇ ನನಗೆ ಆ ಕೆಲಸ ಮಾಡಿಸಿದ್ರು ಏನೋ ಗೊತ್ತಿಲ್ಲ, ಬಟ್ ಆ ಕೆಲಸ ಯಾವ ಕೆಲಸನ ನನಗೆ ಬೇಕು, ಯಾವುದು ನನಗೆ ಆಗಬೇಕು ಅಂತ ಅಂದ್ಕೊತಿದ್ನಲ್ಲೋ ನಾನು ರಾಯರ ಹತ್ರ, ರಾಯರು ಅದಕ್ಕಿಂತ ಚೆನ್ನಾಗಿನೇ ಇರೋವಂಥ ಒಂದು ಕೆಲಸನೋ ಮಾಡಿಕೊಟ್ಟಿದ್ದಾರೆ ನನಗೆ. ತುಂಬಾ ಖುಷಿಯಾಯಿತು ನನಗೆ. ಯಾಕೆಂತ ಅಂದರೆ ನನಗೆ ರಾ ಯಾಕೆಂತ ಅಂದರೆ ಅವತ್ತು ರಾಯರು ನನಗೆ ಹೂ ಪ್ರಸಾದ ಕೊಟ್ಟಿದ್ದರೂ ಕೂಡ ಆ ಕೆಲಸ ಮಾಡಿಕೊಟ್ಟಿರ್ಲಿಲ್ಲ ಅಂತ ನಾನು ತುಂಬ ಬೇಜಾರಾಗಿ ರಾಯರಿಗೆ ಪೂಜೆ ಬಿಟ್ಟೆ. ಬಟ್ ಅವರು ನನ್ನ ಪೂಜೆನ ಮಿಸ್ ಮಾಡ್ಕೊತಿದ್ರು ಏನೋ ಗೊತ್ತಿಲ್ಲ, ಅವತ್ತು ಮೂರನೇ ದಿವಸದಲ್ಲಿ ನನಗೆ ಕನಸಿನಲ್ಲಿ ಬಂದುಬಿಟ್ಟು ಒಂದು ಆದೇಶನ ಕೊಡ್ತಾರೆ. ಆ ಆದೇಶನ ನಾನು ಪಾಲಿಸಿದೆ. ಅದು ಇವತ್ತು ಏನಾಗಿದೆ ಅಂತಂದರೆ, ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ನಲ್ಲೋ ಅದಕ್ಕಿಂತ ಜಾಸ್ತಿನೇ ನನಗೆ ಸಿಕ್ಕಿದೆ ರಾಯರ ಅನುಗ್ರಹದಿಂದ. ರಾಯರು ಎಲ್ಲೂ ಹೋಗಲ್ಲ, ನಮ್ಮ ಸುತ್ತಮುತ್ತನೇ ಇರ್ತಾರೆ ರಾಯರು. ನಾವು ಒಂದು ಕೇಳಿದರೆ ರಾಯರು ನಮಗೆ ಇನ್ನೊಂದು ಕೊಡ್ತಾರೆ. ಅಂದರೆ ನಾವು ಅಂದ್ಕೊಂಡಿರೋದಕ್ಕಿಂತನೇ ಜಾಸ್ತಿನೇ ಕೊಡ್ತಾರೆ ಅನ್ಬೋದು ರಾಯರು. ಸ್ವಲ್ಪ ನಾವು ಕಾಯಬೇಕಾಗತ್ತೆ. ನಾನು ಅವತ್ತು ದುಡುಕಿ ಏನಾದರೂ ಆ ಕೆಲಸದ ಬಗ್ಗೆ ಇನ್ನೊಂದಿಷ್ಟು ತಿಳ್ಕೊಂಡಿಲ್ಲ ತಿಳ್ಕೊಂಡಿಲ್ಲ ಅಂದಿದ್ದಿದ್ರೆ ಇವತ್ತು ನಾನು ತುಂಬಾ ಸಫರ್ ಆಗ್ತಿದ್ದೆ. ರಾಯರು ಅದನ್ನು ತಡೆದು ನನಗಿವತ್ತೊಂದು ಅದಕ್ಕಿಂತ ಚೆನ್ನಾಗಿರುವಂಥ ಒಂದು ಕೆಲಸನ ನನಗೆ ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗಿದೆ ನನಗೆ ರಾಯರ ಮೇಲೆ. ಇದು ಯಾರು ರಾಯರನ್ನ ತುಂಬ ನಂಬಿರ್ತಾರಲ್ಲ ಅವರಿಗೆ ತುಂಬ ಥರದ ಎಕ್ಸ್ಪೀರಿಯನ್ಸಸ್ ಆಗುತ್ತೆ. ಹಾಗಾಗಿ ನಾನು ಎಷ್ಟೊಂದು ಜನ ಕೆ ನೋಡಿದ್ದೀನಿ, ಕಮೆಂಟ್ ಹಾಕಿರ್ತಾರೆ, ರಾಯರು ಹೂ ಪ್ರಸಾದ ಕೊಟ್ಟರು ಕೂಡ ನನಗೆ ಯಾಕೋ ಕೆಲಸ ಆಗಲಿಲ್ಲ ಅಂತ ಹಾಕಿರ್ತೀರ ನೋಡಿ. ನಾನು ಇಷ್ಟೇ ಹೇಳೋದು, ರಾಯರು ಎಲ್ಲೂ ಇರಲ್ಲ, ನಮ್ಮ ಸುತ್ತಮುತ್ತ ಇದ್ದೇ ಇರ್ತಾರೆ. ನೀವು ರಾಯರಿಗೆ ಏನೇ ಒಂದು ಅಂದರೂ ಕೂಡ, ರಾಯರ ರಾಯರಿಗೆ ನೀವು ಬೈದರು ಅಥವಾ ಹೊಗಳಿದ್ರು, ರಾಯರ ಬಳಿ ಒಂದು ಮಾತು ಹೇಳಿದರೂ ಕೂಡ ಅವರು ತುಂಬಾ ಕೇಳಿಸ್ಕೊತಾರೆ. ಅಂದರೆ ನೀವು ಮಾತಾಡೋದು ಪ್ರತಿಯೊಂದು ಅಕ್ಷರಗಳನ್ನು ಕೂಡ ಅವರು ಕೇಳಿಸ್ಕೊಂಡು ನಿಮ್ಮ ಲೆಕ್ಕನ ಅವರು ಸರಿ ಮಾಡೇ ಮಾಡ್ತಾರೆ. ಹೂ ಪ್ರಸಾದ ಕೊಟ್ಟಿರ್ಬೋದು, ಇಲ್ಲ ಅನ್ನಲ್ಲ, ಬಟ್ ಈಗ ಈಗ ನಿಮಗೆ ಅಂದ್ಕೊಂಡಿರೋದು ಸಿಗಲಿಲ್ಲ ಅಂದರೆ ಮುಂದೊಂದು ದಿವಸ ಇದಕ್ಕಿಂತ ಚೆನ್ನಾಗಿರೋದನ್ನು ರಾಯರು ನಿಮಗೆ ಕರುಣಿಸ್ತಾರೆ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್, ಇದು ನಿನ್ನೆ ಮೊನ್ನೆ ಅಷ್ಟೇ ನಡೆದಂಥ ಎಕ್ಸ್ಪೀರಿಯೆನ್ಸು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಾನು ಇಷ್ಟೇ ಹೇಳೋದು, ರಾಯರ ಮೇಲೆ ಇಟ್ಟಿರೋ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಅಂದ್ಕೊಂಡಾಗ ನಿಮಗೆ ಸಿಗ್ದಲೇ ಇರ್ಬೋದು, ಬಟ್ ಮುಂದೊಂದು ದಿವಸ ನೀವು ಅಂದ್ಕೊಂಡಿರೋಕ್ಕಿಂತ ಚೆನ್ನಾಗಿ ರಾಯರು ನಿಮಗೆ ಒದಗಿಸ್ಕೊಡ್ತಾರೆ. ಅದಕ್ಕೆ ಸಾಕ್ಷಿನೇ ನಾನಂತ ಹೇಳ್ಬೋದು.
ಆಮೇಲೆ ಮತ್ತೊಂದು ವಿಷಯ ಬಂದುಬಿಟ್ಟು, ಎಷ್ಟೊಂದು ಜನ ಕೆಲಸ ಅಂದರೆ ತಾವು ಅಂದ್ಕೊಂಡಿರೋದನ್ನ ಆಗೋದಕ್ಕೋಸ್ಕರನೇ ನಾವು ಪೂಜೆ ಮಾಡಬೇಕಾ ಅಂತ ಕೇಳ್ತಾರೆ. ನೋಡಿ, ನೀವು ರಾಯರನ್ನ ಯಾವುದಕ್ಕಾದರೂ ಅಂದರೆ ನಿಮ್ಮ ಇಷ್ಟ ದೇವ್ರ ಥರನಾಗಲಿ ಪೂಜೆ ಮಾಡ್ಬೋದು. ಈಗ ಲೈಕ್ ಹೆಂಗೆ ಆಗಿಬಿಟ್ಟಿದೆ ಅಂತ ಅಂದರೆ, ರಾಯರ ದೊಡ್ಡ ದೊಡ್ಡ ಫೋಟೋ ಇಟ್ಕೊಂಡು ಪೂಜೆ ಮಾಡೋದು, ಹೂ ಪ್ರಸಾದ ಕೇಳೋದು, ಅದೆಲ್ಲ ಒಂಥರ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಆಗಿದೆ. ನಾನು ಅದೆಲ್ಲ ಅದೇ ಎಲ್ಲ ರಾಯರು ಒಪ್ತಾರೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಯಾಕೆಂತ ಅಂದರೆ ರಾಯರು ಒಂದು ದೊಡ್ಡ ಫೋಟೋಲಿದ್ದರೂ ರಾಯರೇ, ಸಣ್ಣ ಫೋಟೋದಲ್ಲಿದ್ದರೂ ಕೂಡ ರಾಯರೇ. ರಾಯರನ್ನ ನೀವು ಎಲ್ಲಿ ನೀವು ಫೋಟೋ ಇಲ್ದಂಗೆ ಬರೀ ಮನಸ್ಸಿನಲ್ಲೇ ರಾಯರೇ ಅಂತ ನೆನೆಸ್ಕೊಂಡ್ರೆ ರಾಯರನ್ನ ನಿಮ್ಮ ಸುತ್ತಮುತ್ತನೇ ಅವ್ರು ಇರ್ತಾರೆ. ಹಾಗಾಗಿ ನೀವು ರಾಯರು ರಾಯರನ್ನ ಪೂಜೆ ಮಾಡಬೇಕು ಅಂತಂದರೆ ಫೋಟೋ, ವಿಗ್ರಹ, ಬೃಂದಾವನ ಅದ್ರಗಳ ನೆಸೆಸಿ ಅದು ಬೇಕೇ ಬೇಕು ಅಂತ ಏನು ಇಲ್ಲವೇ ಇಲ್ಲ. ನಿಮಗೆ ಬೇಕಾ ನಿಮಗೆ ಸಮಾಧಾನಕ್ಕೋಸ್ಕರ ನೀವು ಫೋಟೋಗಳನ್ನ ತಂದಿಟ್ಕೋಬೋದು. ಬಟ್ ಆದರೆ ನೀವು ರಾಯರನ್ನ ಎಲ್ಲಿ ನೀವು ಎಲ್ಲಿ ಕರೆದ್ರೂ ಕೂಡ ರಾಯರು ನಿಮ್ಮ ಸುತ್ತಮುತ್ತನೇ ಇರ್ತಾರೆ, ಅದರಲ್ಲಿ ಯಾವುದೇ ಥರ ಸಂಶಯ ಇಲ್ಲ. ಆಮೇಲೆ ಎಷ್ಟೊಂದು ಜನ ಕೇಳ್ತಿರ್ತೀರ ನನಗೆ, ರಾಯರು ಹೂ ಪ್ರಸಾದ ಕೊಟ್ಟರು ಕೂಡ ತಾವು ಕೊಟ್ಟ ಮಾತಿಗೆ ನಡ್ಕೊಳ್ಳಿಲ್ಲ ಅಂತ. ನೋಡಿ, ನನಗೂ ಕೂಡ ಹಾಗೆ ಆಗಿದ್ದು. ಬಟ್ ರಾಯರು ಕೈ ಬಿಡಲಿಲ್ಲ ನನಗೆ, ಅದಕ್ಕಿಂತ ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿನೇ ಕೊಟ್ಟು ಅನುಗ್ರಹ ಮಾಡಿದ್ದಾರೆ. ನಿಮಗೂ ಕೂಡ ಮುಂದಲ್ಲ ಒಂದಲ್ಲ ಒಂದು ದಿವಸ ಕೊಟ್ಟೇ ಕೊಡ್ತಾರೆ, ನೀವು ಕಾಯಿರಿ. ಹಾಗಂತ ರಾಯರ ಮೇಲೆ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಗಿಡನ ನೆಟ್ಟಿದ ತಕ್ಷಣವೇ ನಮಗೆ ಹಣ್ಣುಗಳು ಸಿಗಬೇಕು ಅಂತ ಅಂದರೆ ಅದು ಸಾಧ್ಯವಿಲ್ಲದ ಮಾತು. ಹಾಗಾಗಿ ನೀವು ರಾಯರ ಅನುಷ್ಠಾನ ಪೂಜೆ ಖಂಡಿತ ನೀವು ಮುಂದುವರಿಸ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ ನಿಮಗೆ. ಹಾಗೆಯೇ ನಮಗೇನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು ರಾಯರಿಗೆ ಬಿಟ್ಟಿದ್ದು. ನಾವು ಅದನ್ನೆಲ್ಲ ರಾಯರು ಕೊಡಲಿಲ್ಲ ಅಂತ ನಾವು ರಾಯರನ್ನ ನಾವೇನು ಅನ್ನೋದಕ್ಕಾಗಲ್ಲ. ಯಾಕೆಂತ ಅಂದರೆ ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾನೆ. ಇವತ್ತು ನಾವು ಅಂದ್ಕೊಂಡಿದ್ದೆಲ್ಲ ಕೊಡೋವಂಥದ್ದು ಎಲ್ಲ ಆಗ್ಬಿಟ್ಟಿದ್ದಿದ್ರೆ ದೇವಸ್ಥಾನ ದೇವರು ಅನ್ನೋದಕ್ಕೆ ಈ ಭೂಮಿ ಮೇಲೆ ಜಾಗನೇ ಇರ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಮನುಷ್ಯನಿಗೆ ಕಷ್ಟ ಅಂತ ಏನು ಅಂತ ಗೊತ್ತು ಮಾಡ್ಸೋದಕ್ಕೆ ದೇವರಿದ್ದಾನೆ. ಹಾಗೆ ಕಷ್ಟದಲ್ಲಿ ದೇವರು ಯಾವ ರೀತಿ ನಮಗೆ ಬಂದು ಸಹಾಯ ಮಾಡ್ತಾನೆ ಅನ್ನೋದಕ್ಕೋಸ್ಕರ ದೇವರು ಇದ್ದಾರೆ. ನೀವು ದೇವ್ರ ಮೇಲೆ ಯಾವುದೇ ಥರದ ಭರವಸೆನ ಕಳ್ಕೊಬೇಡಿ, ದೇವರಿದ್ದಾನೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾನೆ. ಒಂದು ಸಲ ನೀವು ರಾಯರನ್ನ ಪೂಜೆ ಮಾಡಿದ್ರಿ ಅಂತ ಅಂದರೆ ರಾಯರು ನಿಮ್ಮ ಕೈ ಹಿಡಿದಿದ್ದಾರೆ ಅಂತಲೇ ಅಂದ್ಕೊಳ್ಳಿ. ಯಾವುದೇ ಥರದ್ದು ಅದೆಷ್ಟೇ ಕಷ್ಟ ಬರಲಿ, ರಾಯರು ನಿಮಗೆ ಬಾಡು ಹೋಗದ ಹೂವಂತೆ ನಿಮ್ಮನ್ನು ನೋಡ್ಕೊತಾರೆ, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಈಗ ನಿಮಗೆ ಈಗ ಕಷ್ಟ ಕೊಡ್ತಿರ್ಬೋದು, ರಾಯರು ತಮ್ಮ ಭಕ್ತರಿಗೆ ಮೊದಲು ಕಷ್ಟನ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂತ ಅಂದರೆ ಫಸ್ಟು ಅವರು ಕಷ್ಟನ ಏನು ಅಂತ ಗೊತ್ತು ಮಾಡ್ಕೊಳ್ಳಿ, ಆಗ ಸುಖ ಏನು ಅಂತ ತ ತಮಗೆ ತಾವೇ ಅರ್ಥ ಮಾಡ್ಕೊಳ್ತಾರೆ ಅನ್ನೋದು ಒಂದೇ ಒಂದು ರೀಸನ್ನಿಗೋಸ್ಕರ ರಾಯರು ನಿಮಗೆ ಕಷ್ಟನ ಕೊಡ್ತಾರೆ. ದಯವಿಟ್ಟು ಆ ಕಷ್ಟಗಳಲ್ಲೂ ಕೂಡ ನೀವು ರಾಯರನ್ನ ಸದಾ ಸ್ಮರಣೆ ಮಾಡ್ಕೊಳ್ಳಿ. ಆ ಕಷ್ಟಗಳು ಮಂಜಿನಂತೆ ಕರಗೋಗ್ತವೆ. ಇದು ತುಂಬಾ ನನಗೆ ತುಂಬ ಸತಿ ನಡೆದಿರುವಂಥ ಎಕ್ಸ್ಪೀರಿಯನ್ಸ್ ಇದು. ಹಾಗಾಗಿ ಅದೇ ನೆಕ್ಸ್ಟ್ ಬಂದುಬಿಟ್ಟು ನೀವು ರಾಯರ ಹತ್ರ ನನಗೆ ತುಂಬ ಜನ ಈಗಲೂ ಕೂಡ ಕೇಳ್ತಿದ್ರ ಹೂ ಪ್ರಸಾದ ಕೇಳಿ, ಹೂ ಪ್ರಸಾದ ಕೇಳಿ ಅಂತ.
ನೋಡಿ, ಹೂ ಪ್ರಸಾದ ರಾಯರು ಪೂಜೆ ಮಾಡಿ, ನೀವು ರಾಯರ ಪೂಜೆ ಮಾಡಿ ಖಂಡಿತ ಕೊಟ್ಟೇ ಕೊಡ್ತಾರೆ. ಇದಕ್ಕೆ ನಾನೊಂದು ಸಿಂಪಲಾಗಿರೋ ಎಕ್ಸಾಂಪಲ್ ಹೇಳಬಲ್ಲೆ. ಏನಂತ ಅಂದರೆ, ಡಾಕ್ಟ್ರ್ ಹತ್ರ ಪೇಷಂಟ್ ಹೋಗ್ಬೇಕು ಹೊರತು ಪೇಷಂಟ್ ಬದಲಾಗಿ ಬೇರೆ ಯಾರನ್ನಾದರೂ ಕಳಿಸಿ ಡಾಕ್ಟರ್ಗೆ ಮೆಡಿಸನ್ ಕೊಡಿ ಅಂತ ಅಂದರೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅದನ್ನು ನೀವೇ ರಾಯರ ಬಳಿ ನೀಟಾಗಿ ಹೇಳಿದರೆ ಖಂಡಿತ ಅವರು ಹೂ ಪ್ರಸಾದನ ಕೊಟ್ಟೇ ಕೊಡ್ತಾರೆ. ಬದಲಾಗಿ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಕಮೆಂಟ್ಸಲ್ಲಿ ಹಾಕಿ ನನಗೆ ಹೂ ಪ್ರಸಾದ ಕೇಳಿ ಅಂತ ಅಂದರೆ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಈಗ ನನಗೂ ಹೂ ಪ್ರಸಾದ ಕೇಳೋದಕ್ಕೆ ಟೈಮ್ ಆಗ್ತಾ ಇಲ್ಲ. ಹಾಗಾಗಿ ನೀವು ಹೂ ಪ್ರಸಾದ ಕೇಳಲೇಬೇಕು ಅಂತಂದರೆ ಮನೆಯಲ್ಲಿ ರಾಯರ ಪೂಜೆ ಮಾಡಿ. ಎಷ್ಟೊಂದು ಜನ, ನಾನು ಎಷ್ಟೊಂದು ಜನ ನೋಡಿದ್ದೀನಿ, ರಾಯರ ಫೋಟೋನ ಮನೇಲಿ ಇಟ್ಕೊಂಡಿರ್ತಾರೆ, ಪೂ ರಾಯರ ಪೂಜೆನ ಮಾಡ್ತಿರ್ತಾರೆ, ಬಟ್ ಆದರೂ ಹೂ ಪ್ರಸಾದ ಕೇಳಿ ಅಣ್ಣ ಅಂತ ನನಗಾಗ್ತೀರಾ. ನೋಡಿ, ಖಂಡಿತ ರಾಯರು ಇದ್ದಾರೆ, ಅವರು ನಿಮಗೆ ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ನಿಮ್ದು ಏನೇ ಕಷ್ಟಗಳಿದ್ರೂ ನೀವು ರಾಯರ ಹತ್ರ ಹೇಳ್ಕೋಬೇಕು. ಬದಲಾಗಿ ನಾನು ಕೇಳಿದರೆ ರಾಯರು ನಾ ನನ್ನ ಪ್ರಾಬ್ಲಮ್ಸ್ ಏನಿದೆ ನಾನು ರಾಯರ ಹತ್ರ ಹೇಳ್ಕೊತೀನಿ, ಬಟ್ ನಿಮ್ಮ ಪ್ರಾಬ್ಲಮ್ಸ್ನ ನೀವು ರಾಯರ ಹತ್ರನೇ ಹೇಳ್ಕೋಬೇಕು ಹೊರತಾಗಿ ಬೇರೆ ಅವ್ರಿವ್ರ ಹತ್ರ ಹೇಳ್ಕೊಳ್ಳೋದು ಅಷ್ಟು ಸರಿಯಲ್ಲ. ಹಾಗಾಗಿ ನೀವು ಹೂ ಪ್ರಸಾದ ಕೇಳಿ ಅಂತ ಇನ್ಮೇಲೆ ಕಮೆಂಟ್ ಹಾಕೋದು ಬಿಟ್ಬಿಟ್ಟು ರಾಯರಿಗೆ ನೀವೇ ಪೂಜೆ ಮಾಡಿ, ಹೂ ಪ್ರಸಾದ ಕೊಡ್ತಾರೆ. ಗುರುವಾರದೊತ್ತೇ ಪೂಜೆ ಮಾಡಬೇಕಂತ ಏನಿಲ್ಲ, ರಾಯರಿಗೆ ಯಾವ ದಿವಸ ಮಾಡಿದರೂ ಕೂಡ ಅವ್ರು ನಿಮಗೆ ಬಂದು ಅನುಗ್ರಹ ಮಾಡೇ ಮಾಡ್ತಾರೆ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಹಾಗೂ ಈ ವಿಡಿಯೋ ಬಂದುಬಿಟ್ಟು ಎಷ್ಟೊಂದು ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ರಾಯರು ಎಷ್ಟೊಂದು ಜನಕ್ಕೆ ಹೂ ಪ್ರಸಾದ ಕೊಟ್ಟಿರ್ತಾರೆ, ಅದರ ಅದರ ಅರ್ಥ ಏನು ಅಂತ ಅಂದರೆ ನಾನು ಇದ್ದೀನಿ, ನೀನು ಪ್ರಯತ್ನ ಪಡು ಅಂತ. ಈಗ ನಾವು ಪ್ರಯತ್ನ ಪಡ್ದಲೇ ರಾಯರ ಹೂ ಪ್ರಸಾದಕ್ಕೂ ಒಂದು ಅರ್ಥ ಇರೋದಿಲ್ಲ. ಹಾಗಾಗಿ ನಮ್ಮ ಪ್ರಯತ್ನ ಜೊತೆಗೆ ರಾಯರ ಅನುಗ್ರಹ ಕೂಡ ಇರುತ್ತೆ. ಈಗ ಹೇಗಾಗ್ಬಿಟ್ಟಿದೆ ಅಂತಂದರೆ, ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ ಬಿಡು ಅಂತ ನಾವು ಆರಾಮಾಗಿರೋದಾದರೆ ಖಂಡಿತ ರಾಯರು ಪರೀಕ್ಷೆ ಇನ್ನೂ ಜಾಸ್ತಿ ಕೊಡ್ತಾರೆ ಹೊರತಾಗಿ ಅವರು ಶೀಘ್ರವಾಗಿ ಅನುಗ್ರಹ ಮಾಡಲ್ಲ. ಹಾಗಾಗಿ ರಾಯರ ಹೂ ಪ್ರಸಾದ ಓಕೆ ಫಾರ್ಟಿ ಪರ್ಸೆಂಟ್, ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಪ್ರಯತ್ನ ಕೂಡ ಇರಬೇಕಾಗುತ್ತೆ. ಹಾಗಾಗಿ ಈ ಈ ಒಂದು ಸ್ಟೋರಿ ನಿಮಗೆ ಎಷ್ಟೊಂದು ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಳ್ ಅಂದ್ಕೊಳ್ತೀನಿ. ನಿಮಗೆ ಬೇಕಿರೋದ್ರಕ್ಕಿಂತ ರಾಯರು ಹೆಚ್ಚಾಗಿನ ಕೊಡ್ತಾರೆ. ನೀವು ಮುಂದೊಂದು ದಿವಸ ಅದನ್ನು ನನ್ನ ಜೊತೆ ತಿಳ್ಕೊ ತಿಳಿಸ್ಕೊಡಿ. ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನೂ ಹೆಚ್ಚಿಗೆ ಏನಾದರೂ ಡೌಟ್ಸ್ ಇತ್ತು ಅಂತ. ಹಾಗೆ ಇದೊಂದು ವಿಷಯ ಬಂದುಬಿಟ್ಟು ನಾನು ಕೆಲವೊಂದು ವೀಡಿಯೋಗಳಲ್ಲೂ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ. ದಯವಿಟ್ಟು ರಾಯರ ಹತ್ರ ಹೂ ಪ್ರಸಾದ ಕೇಳೋದಕ್ಕೋಸ್ಕರನೇ ಯಾರು ಪೂಜೆ ಮಾಡಬೇಡಿ. ಯಾಕೆಂತ ಅಂದರೆ ನೋಡಿ, ನೀವು ರಾಯರಿಗೆ ಸಿಂಪಲಾಗಿ ಒಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿದರೂ ಕೂಡ ರಾಯರು ಒಪ್ಪೇ ಒಪ್ತಾರೆ. ನೀವು ರಾಯರ ಹತ್ರ ಅಷ್ಟಷ್ಟು ಒಂದು ಮಾರುಗಟ್ಟಲೆ ಹೂ ತಂದುಬಿಟ್ಟು ತುಳಸಿ ತಂದುಬಿಟ್ಟು ಹಾಕಿ ಮಾಡಬೇಕು ಅಂತಲೇ ಅವ್ರು ಕೇಳಲ್ಲ. ನೀವು ಮನಸಾರೆ ಒಂದು ತುಳಸಿ ದಳನ ನೀವು ರಾಯರಿಗೆ ಅರ್ಪಿಸಿದರೆ ಅಷ್ಟೇ ಸಾಕು, ಅವರು ನಿಮ್ಮನ್ನು ನೋಡ್ಕೊತಾರೆ. ಬದಲಾಗಿ ನಾನು ಅಷ್ಟೊಂದು ಇಷ್ಟೊಂದು ಹೂವಿಟ್ಬಿಟ್ಟು ರಾಯರ ಹತ್ರ ಹೂ ಪ್ರಸಾದ ಕೇಳಲೇಬೇಕನ್ನೋ ನೆಸೆಸಿಟಿ ಏನಿಲ್ಲ. ಯಾಕೆಂತ ಅಂದರೆ ಒಂದು ಸತಿ ರಾಯರು ನಿಮ್ಮ ಕಷ್ಟಗಳನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂದಮೇಲೆ ಅವ್ರು ಅದಕ್ಕೆ ಖಂಡಿತ ಒಂದು ಪರಿಹಾರನ ಕೊಟ್ಟೇ ಕೊಡ್ತಾರೆ. ನೀವು ರಾಯರ ಹತ್ರ ಹೂ ಪ್ರಸಾದ ಕೇಳಿನೇ ಅದಕ್ಕೆ ಪರಿಹಾರ ಪಡಿಬೇಕು ಅಂತೇನಿಲ್ಲ. ಎಷ್ಟೊಂದು ಸತಿ ನನಗೂ ಕೆಲವೊಂದು ಸಿಚುವೇಶನ್ ನಾನು ರಾಯರಿಗೆ ಹೂ ಪ್ರಸಾದ ಕೇಳಿಲ್ಲ, ಬಟ್ ಆದರೂ ಕೂಡ ಅವ್ರು ನನ್ನನ್ನು ಹಿಡ್ಕೊಂಡು ನಡೆಸಿದ್ದಾರೆ ಎಷ್ಟೊಂದು ಸತಿ. ಹಾಗಾಗಿ ನಾನೆಲ್ಲರಿಗೂ ಇಷ್ಟೇ ಹೇಳೋದು, ರಾಯರನ್ನ ಹೂ ಪ್ರಸಾದ ಕೊಡೋದಕ್ಕೋಸ್ಕರ ಪೂಜೆ ಮಾಡಬೇಡಿ, ಮನಸಾರೆ ರಾಯರಿಗೆ ಸೇವೆ ಮಾಡಿ, ಆಗ ಮಾತ್ರ ನಿಮಗೆ ರಾಯರು ಇದ್ದಾರೆ ಅಂತ ಗೊತ್ತಾಗೋದು. ಸೊ ಅದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮ್ಮ ಹತ್ರ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟಲ್ಲಿ ಹಾಕಿರಿ, ನಾನು ಖಂಡಿತ ಉತ್ತರ ಕೊಡ್ತೇನೆ. ಧನ್ಯವಾದಗಳು.